ಒಳ್ಳೆ ಬಜೆಟ್ ಮಂಡನೆ ಮಾಡಿದ್ದಾರೆ. ಇನ್ನೂ ರೈತ ವಿರೋಧಿ ಬಜೆಟು, ಕೃಷಿಗೆ ಪೂರಕವಾದ ಆಗದ ಬಜೆಟ್ ಆಗಿದೆ ಅಂತ ಹೇಳ್ತಾರೆ. ಅಥವಾ ತುಷ್ಟೀಕರಣ ಮಾಡ್ತಕ್ಕಂಥದ್ದು ಅಲ್ಪಸಂಖ್ಯಾತರನ್ನು.
ಸಿ ಅಲ್ಪಸಂಖ್ಯಾತರಿರಲಿ ಬಹುಸಂಖ್ಯಾತರಿರಲಿ, ರಾಜ್ಯದಲ್ಲಿ ಎಲ್ಲರನ್ನ ಸಮಾಧಾನ ಮಾಡ್ತಕ್ಕಂಥ ಬಜೆಟ್ ಇರಬೇಕು ಅನ್ನೋದು ಬೇಸಿಕ್ ಪ್ರಿನ್ಸಿಪಲ್ ಅದು. ಆದರೆ ನಿನ್ನೆ ಬಜೆಟು ಇಷ್ಟೆಲ್ಲ ಕಷ್ಟಪಟ್ಟು ಈ ರಾಜ್ಯದ ನಾಲ್ಕು ಕೋಟಿ ಜನರಿಗೆ ನೇರವಾಗಿ ಮೂವತ್ತಾರು ಸಾವಿರ ಕೋಟಿ ಹಣ ಕೊಟ್ಟ ಮೇಲೂ ಕೂಡ ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಬಜೆಟನ್ನು ಮಂಡಿಸಿ ರಾಜ್ಯದ ಮೇಲೆ ಯಾವುದೇ ಹೊರೆ ಆಗದಂತೆ ನಿರ್ಣಯ ಮಾಡಿರ್ತಕ್ಕಂಥದ್ದು ಇದೊಂದು ಐತಿಹಾಸಿಕ ದಾಖಲೆ. ಆದರೆ ಈ ಬಜೆಟ್ನಲ್ಲಿ ಯಾರ ಪರ ಯಾರು ವಿರೋಧ ಮಾಡ್ತಕ್ಕಂಥ ಆಭಾಸ ಇರಬಾರ್ದು. ಬಜೆಟ್ನಲ್ಲಿ ಆಗಿರ್ತಕ್ಕಂಥ ನ್ಯೂನ್ಯತೆಗಳನ್ನು ಹೇಳ್ಕೊಳ್ತಕ್ಕಂಥ ಅವಕಾಶ ವಿರೋಧಿ ಪಕ್ಷಕ್ಕಿತ್ತು. ಆದರೆ ದುರ್ದೈವಶ ಬಜೆಟ್ನೂ ಕೇಳದೆ, ಬಜೆಟಿನ ಬಗ್ಗೆ ತಿಳ್ಕೊಳ್ಳದೆ, ಬಜೆಟ್ ಇನ್ನೂ ಪ್ರಾರಂಭ ಆದ ಹದಿನೈದು ನಿಮಿಷದಲ್ಲೇ ಅಲ್ಲಿರ್ತಕ್ಕಂಥ ವಿರೋಧ ಪಕ್ಷದ ಉಪನಾಯಕರು, ವಿರೋಧ ಪಕ್ಷದ ನಾಯಕರು, ಅವ್ರ ಜೊತೆ ಎಲ್ಲ ಸದಸ್ಯರು ಪ್ರತಿಭಟನೆ ಮಾಡಿರ್ತಕ್ಕಂಥ ಇದು ದುರಾದೃಷ್ಟಕರ. ಇದು ನಾಳೆ ಲೋಕಸಭೆ ಚುನಾವಣೆ ಬರ್ತದೆ ಅಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಮಾತ್ರ ಅನ್ನಿಸ್ತದೆ. ಯಾಕಂದರೆ ಇತಿಹಾಸದಲ್ಲಿ ಎಲ್ಲ ಯಾರೇ ಬಜೆಟ್ಗಳನ್ನು ಮಂಡನೆ ಮಾಡಲಿ, ಬಜೆಟ್ ಸಂಪೂರ್ಣ ಆದಮೇಲೆ ಪ್ರತಿಕ್ರಿಯೆ ಕೊಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದರೆ ನಿನ್ನೆ ನಾನು ನೋಡಿರ್ತಕ್ಕಂಥದ್ದು ಇದೊಂದು ವಿಚಿತ್ರಕರ ಘಟನೆ. ಮತ್ತು ಇನ್ನೊಂದು, ತಾವು ಹೇಳ್ತಾ ಇದ್ದೀರಿ ತಂಬಾಯಿನಿಂದನೇ ಬಂತು ಒಳ್ಳೆ ಬಜೆಟ್ ಅಂತೇಳಿ. ಆದರೆ ಒಳ್ಳೆ ಬಜೆಟ್ ಇದೆಯೋ ಇಲ್ಲೋ ಅನ್ನೋದು ಮನವರಿಕೆ ಕೂಡ ಮಾಡ್ಕೊಳ್ಳಿಲ್ಲ ವಿರೋಧ ಪಕ್ಷದ ನಾಯಕರು. ಮತ್ತು ಇದು ರೈತ ವಿರೋಧಿ ಬಜೆಟು ಅಥವಾ ಒಂದು ಧರ್ಮಕ್ಕೆ ತುಷ್ಟೀಕರಣ ಮಾಡ್ತಕ್ಕಂಥ ಬಜೆಟು ಅಂತಕ್ಕಂಥ ವಿಚಾರ ಇದ್ದರೆ ಅದನ್ನು ಸಾಬೀತು ಮಾಡಬೇಕು. ನೀವಂದರೆ ಕೆಲವೊಬ್ಬರು ಮುಸಲ್ಮಾನರನ್ನು ತುಷ್ಟೀಕರಣ ಮಾಡ್ತಕ್ಕಂಥ ಬಜೆಟು ಅಂತಂತ್ರಿ. ಅದು ನಿಮ್ಗೆ ಗೊತ್ತಿದೆ, ಮುಸಲ್ಮಾನರನ್ನೇ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಅಂತಾರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಯು ಎ ಇನಲ್ಲಿ, ಯುನೈಟೆಡ್ ಅರಬ್ ಅಮಿಟ್ಸ್ ಅಮಿರೇಟ್ಸ್ನಲ್ಲಿ ಹೋಗಿ ನಮ್ಮ ಹಿಂದೂ ದೇವಾಲಯಗಳನ್ನು ಕಟ್ಟಿ ಅವರನ್ನು ಹೊಗಳಿ ಬರ್ತಾರೆ. ಆದರೆ ಈ ದೇಶದಲ್ಲಿರ್ತಕ್ಕಂಥ ಮುಸ್ಲಿಮರನ್ನು ವಿರೋಧ ಮಾಡ್ತಕ್ಕಂಥದ್ದು ಎಷ್ಟು ನೈತಿಕತೆಯಿಂದ ಕೂಡಿದೆ ಅನ್ನೋದು ನನಗಂತೂ ಅರ್ಥ ಆಗ್ತಾ ಇಲ್ಲ. ನಿಮಗೆ ದೇವಸ್ಥಾನ ಕಟ್ಟೋದ್ರಿಂದ ಈ ದೇಶದ ಜನರು ಉದ್ಧಾರ ಆಗ್ತದೆ ಅನ್ನೋದಿದ್ದರೆ ಅದು ಬಸವಣ್ಣನ ತತ್ವದ ವಿರುದ್ಧ ಇದು. ಯಾಕಂದರೆ ಕಾಯಕ ಮಾಡಿ ಬದುಕಬೇಕಾದಂಥ ಅನಿವಾರ್ಯತೆ ಇಡೀ ದೇಶದ ಜನರಿಗಷ್ಟೇ ಅಲ್ಲ, ಜಗತ್ತಿನ ಜನರಿಗಿದೆ. ಅನೇಕ ಜಗತ್ತಿನ ದೇಶಗಳು ಇವತ್ತು ಆರ್ಥಿಕ ದಿವಾಳಿ ಕಡೆ ಹೋಗ್ತಾ ಇದ್ದಾವೆ. ಅದರಲ್ಲಿ ನಾವು ಬದುಕಿದ್ದೀವಿ ಅಂದರೆ ಇದು ಒಂದು ಪಕ್ಷ ಅಥವಾ ಒಂದು ಪ್ರಧಾನಮಂತ್ರಿ ಕೊಡುಗೆ ಅಲ್ಲ. ಇದು ಇಲ್ಲಿರ್ತಕ್ಕಂಥ ರಾಷ್ಟ್ರದ ಅನೇಕ ಪ್ರಧಾನಮಂತ್ರಿಗಳು ಒಳ್ಳೆಯದು ಮಾಡಿದ್ದಾರೆ, ಯಾರಿಂದ ಒಂದೆರಡು ತಪ್ಪು ಆಗಿರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಇದರಲ್ಲಿ ಕೂಡ ಸುಧಾರಣೆ ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶ ಇರ್ತದೆ. ಇದು ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಅನ್ಯಾಯ ಆಗ್ತಕ್ಕಂಥ ಅನೇಕ ವಿಷಯಗಳನ್ನು ನಾನು ವಿರೋಧ ಪಕ್ಷದ ಸದಸ್ಯರು ನಿನ್ನೆ ಇಲ್ಲ ಮೊನ್ನಿನ ದಿವಸನೇ ವಿಧಾನಸಭೆಯಲ್ಲಿ ನಿಂತು ವಾದ ಮಾಡಿದ್ದಾರೆ. ಅದಕ್ಕೆ ನಿನ್ನೆ ಪ್ರತಿ ಸ್ಪಷ್ಟೀಕರಣ ಕೇಳ್ತಕ್ಕಂಥ ಅವಕಾಶ ಇತ್ತು ಮುಖ್ಯಮಂತ್ರಿಗಳ ಕಡೆ, ಬಟ್ ಅದನ್ನು ಕೂಡ ಕೇಳಲಿಲ್ಲ. ಆದರೆ ತಮ್ಮ ತಮ್ಮಷ್ಟಕ್ಕೆ ತಾವೇ ಸ್ವಯಂ ಪ್ರೇರಿತವಾಗಿ ನೂರಾರು ಬೋರ್ಡ್ಗಳನ್ನು ಹೊರಗಿನಿಂದ ಬರ್ಕೊಂಬಂದು ಬಜೆಟ್ ಮಂಡನೆ ಆಗೋಕ್ಕಿಂತ ಮೊದಲೇ ಏನೇನೋ ಬರೆದು ಯಾರಾದರೂ ವಿಷಯ ತಿಳ್ಕೊಂಡು ಆಮೇಲೆ ಪ್ರತಿಭಟನೆ ಮಾಡೋದು ನಾನು ಸರ್ವೇ ಸಾಮಾನ್ಯ. ಆದರೆ ಅದನ್ನು ಕೂಡ ಆಗಲಿಲ್ಲ. ಇದು ದುರಾದೃಷ್ಟಕರ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು.
ಇದು ಪೂರ್ವಾಗ್ರಹ ಪೀಡಿತ
ಎಲ್ಲ ಪೂರ್ವಾಗ್ರಹ ಪೀಡಿತ, ನೂರಕ್ಕೆ ನೂರು ಪೂರ್ವಾಗ್ರಹ ಪೀಡಿತ. ಜೊತೆಗೆ ಇವರು ಭಾಳ ರೈತರ ಬಗ್ಗೆ ಮಾತನಾಡ್ತಾರೆ. ರೈತರ ಬಗ್ಗೆ ನಾನು ಎಲ್ಲೋ ಒಂದು ಸರ್ತಿ ಆ ಕಾಂಟೆಸ್ಟ್ನಲ್ಲಿ ಹೇಳಿದ್ದನ್ನು ನಿಮ್ಮ ಮೀಡಿಯಾದವರು ಕೂಡ ಭಾಳ ತಪ್ಪು ಗ್ರಹಿಕೆಯಿಂದ ನನ್ನ ಮೇಲೆ ಟೀಕೆ ಟಿಪ್ಪಣಿ ಮಾಡಿದರು.
ಅರ್ಥೈಸ್ಕೊಂಡು
ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇವತ್ತು ನಿಜವಾಗ್ಲೂ ರೈತರ ಸ್ಥಿತಿ ಏನಿದೆ, ನಬಾರ್ಡ್ನಿಂದ ಕೊಡ್ತಕ್ಕಂಥ ಹಣ ಕಾಲಕ್ರಮೇಣ ಕಡಿಮೆ ಆಗ್ತಾ ಇದೆ. ನಬಾರ್ಡ್ ಬ್ಯಾಂಕ್ನಿಂದ ದುಡ್ಡು ತಗೊಂಡು ಕಿಸಾನ್ ಸನ್ಮಾನ್ ಯೋಜನೆಗೆ ಹಾಕಿದಿರ್ತಾವೆ. ಆದರೆ ನಬಾರ್ಡ್ನಿಂದ ರೈತ ಬೆಳೀತಕ್ಕಂಥ ಬೆಳೆಗೆ ನಾವು ಅಲ್ಪಾವಧಿ, ದೀರ್ಘಾವಧಿ, ಮಧ್ಯಮಾವಧಿ ಸಾಲ ಕೊಡ್ತಿದ್ವಿ. ಅದು ಕ ಅದು ಕೂಡ ಕಾಲಕ್ರಮೇಣ ಮೋದಿಯವ್ರ ಕಾಲದಲ್ಲಿ ಕಡಿಮೆ ಆಗ್ತಾದೆ. ಇದು ಭಾಳ ಭಾಳ ಜನ ಡೀಪಾಗಿ ಅಧ್ಯಯನ ಮಾಡಿ ತಿಳ್ಕೊಳ್ಳೋದೇ ಇಲ್ಲ ಯಾರು, ಆದರೆ ನೇರವಾಗಿ ಪ್ರತಿಕ್ರಿಯೆ ಕೊಟ್ಬಿಡ್ತಾರೆ.
ಇಲ್ಲ
ಆ ನಬಾರ್ಡ್ದಿಂದ ಕೃಷಿ ಬೆಳೀತಕ್ಕಂಥ ಮುಂಗಾರಿ ಹಿಂಗಾರಿಗೆ ಸಾಲ ಕೊಡ್ತಾ ಇಲ್ಲ. ಒಂದು ಕಡೆ ಹದಿನಾಲ್ಕು ರಾಜ್ಯದಲ್ಲಿ ದೇಶದಲ್ಲಿ ಬರಗಾಲಿದೆ ಮತ್ತು ಯಾವುದೇ ಒಂದು ವಾಜಪೇಯಿ ಅವ್ರು ಮಾಡಿರ್ತಕ್ಕಂಥವ್ರು ದೂರ ದೃಷ್ಟಿಕೋನದಿಂದ ಇರ್ತಕ್ಕಂಥ ಯೋಜನೆಗಳು ಅವ್ರ ಕಾಲದಲ್ಲೇ ಜಾರಿ ಆಗ್ತಾ ಇಲ್ಲ. ಅವ್ರು liver river linking river linking ವಿಚಾರ ಮಾತಾಡಿದರು. ರಿವರ್ ಲಿಂಕಿಂಗ್ದಿಂದ ಸಮುದ್ರಕ್ಕೆ ಹೋಗ್ತಕ್ಕಂಥ ನೀರು ಹಿಡ್ತಕ್ಕ ಹಿಡಿದು ಕೊಡ್ತಕ್ಕಂಥ ಒಂದು ಅಭಿಲಾಷೆ ಅವ್ರ ಮನಸ್ಸಿನಲ್ಲಿತ್ತು. ಅದನ್ನು ಇವ್ರ ಕಾಲದಲ್ಲಿ ಎಷ್ಟು ಎಷ್ಟು ಮಟ್ಟಿಗೆ ಜಾರಿಗೆ ತಂದಿದ್ದಾರೆ.
ರಿವರ್ ಡೈವರ್ಟೇಷನ್
ರಿವರ್ ಲಿಂಕಿಂಗ್ ಯೋಜನೆ. ಆದರೆ ದುರ್ದೈವದಿಂದ ನೀರಾವರಿಗೆ ಅವ್ರು ಏನು ಆದ್ಯತೆ ಕೊಡಬೇಕು, ಅವರು ರಾಷ್ಟ್ರೀಯ ರಸ್ತೆಗಳ ಬಗ್ಗೆ ವಿಚಾರ ಮಾಡಿದರು, ವಿಮಾನ ನಿಲ್ದಾಣ ಬಗ್ಗೆ ವಿಚಾರ ಮಾಡಿದರು, ಪೋರ್ಟ್ಗಳ ಬಗ್ಗೆ ವಿಚಾರ ಮಾಡಿ
ಅಂದರೆ ಅಂತರ್ಜ ಅಂತಾರಾಷ್ಟ್ರೀಯ ಜಲ ವಿವಾದ ಬಗ್ಗೆ.
ಈ ಎಲ್ಲ ಅದೇ ನಾನು ನಿಮ್ಗೆ ಹೇಳ್ಬೇಕಂದ್ರೆ ಅಂಥವೆಲ್ಲ ದೂರದೃಷ್ಟಿ ಇಟ್ಕೊಂಡು ಚಿಂತನೆ ಮಾಡಿರ್ತಕ್ಕಂಥ ವ್ಯಕ್ತಿ ಅವರೆಂದೂ ದೇವಸ್ಥಾನ ಕಟ್ಟಬೇಕು ಅದು ಇತ್ತು. ಬಾಬ್ರಿ ಮಸೀದ್ ಇಶ್ಯೂ ಇದೆ, ಕಾಶಿ ವಿಶ್ವನಾಥನ ಇಶ್ಯೂ ಇದೆ, ಅವೆಲ್ಲ ನಮ್ಮ ಭಾವನಾತ್ಮಕ ವಿಷಯಗಳು. ಅವು ಭಾವನಾತ್ಮಕ ವಿಷಯಗಳ ಮೇಲೆ ನಮ್ಮ ಶ್ರದ್ಧೆ ಇರಬೇಕು. ಆದರೆ ಅದರಿಂದ ನಮ್ಮ ಹೊಟ್ಟೆ ತುಂಬ್ತದೆ ಅಂತ ಹೇಳಿ ಯಾರೂ ಕೂಡ ನಾವು ಭಾವಿಸ್ಕೋಬೇಡ. ಅದನ್ನು ಈ ಸಂದರ್ಭದಲ್ಲಿ ಬರೀ ಭಾವನಾತ್ಮಕ ಭಾವ ಭಾವನೆಗಳನ್ನು ಕೆರಳಿಸ್ತಕ್ಕಂಥದ್ದು ಮಾಡೋದ್ರಿಂದ ದೇಶದ ಅಭಿವೃದ್ಧಿ ಆಗ್ತದೆ ಅನ್ನುವಂಥದ್ದು ಮಾತು ದುರಾದೃಷ್ಟಕರ ಈ ರೀತಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನನಗನ್ಸ್ತದೆ, ರೈತರಿಗೆ ಏನೇನು ಆದ್ಯತೆ ಕೊಡಬೇಕಾಗಿತ್ತು, ನಮ್ಮ ಸರ್ಕಾರ ಎಂಟು ತಿಂಗಳಲ್ಲಿ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ. ಇವತ್ತು ನಿಮ್ಗೆ ಹೇಳ್ಬೇಕಾದ್ರೆ ಮಹಾತ್ಮಾವಧಿ ಸಾಲದ ಬಡ್ಡಿಯನ್ನು ರಿಯಾಯಿತಿ ಘೋಷಣೆ ಮಾಡಿದ್ದೀವಿ. ಜೊತೆಗೆ ಹಿಂದಿನ ಸಿದ್ದರಾಮಯ್ಯನವರು ಏನು ರೈತರಿಗೆ ಸಾಲ ಮನ್ನಾ ಮಾಡಿದರು, ಅದರಲ್ಲಿ ವರ್ಗೀಕರಣ ಮಾಡಿ ನೂರ ಅರವತ್ತರಿಂದ ಇನ್ನೂರು ಕೋಟಿ ಹಾಗೆ ಉಳಿಸ್ಕೊಂಡ್ಬಂದಿದ್ರು, ಅದನ್ನು ಕೂಡ ಮನ್ನಾ.